ಒಂದು ಎಕ್ಸಾಮ್ನಾಗ ಐವತ್ತೈದು ಮಂದಿ ಹಿಸ್ಟ್ರಿದೊಳಗೆ ಪಾಸ್ ಆಕ್ಕಾರ, ಇಂಗ್ಲೀಷ್ನಾಗ ಎಂಬತ್ತು ಪರ್ಸೆಂಟೇಜ್ ಮಂದಿ ಪಾಸ್ ಆಕ್ಕಾರ, ಬೋತ್ ಸಬ್ಜೆಕ್ಟ್ನ್ಯಾಗ ಹದಿನೈದು ಪರ್ಸೆಂಟೇಜ್ ಮಂದಿ ಫೇಲ್ ಆಕ್ಕಾರ. ಹಂಗೆ ಎರಡು ಸಬ್ಜೆಕ್ಟ್ನಾಗ ಪಾಸ್ ಆದವ್ರು ಎರಡುನೂರು ಮಂದಿ. ಇದ್ರಾಗ ಟೋಟಲ್ ಎಷ್ಟು ಮಂದಿ ಎಕ್ಸಾಮ್ ಪ್ರೆಸೆಂಟ್ ಆಗ್ಯಾರ ಅಂತಂದು ಕೇಳ್ಯಾರ. ಇಲ್ಲಿ ನೋಡಿರಿ, ಫೇಲ್ ಆಗಿದ್ದು ಫಿಫ್ಟೀನ್ ಪರ್ಸೆಂಟ್ ಆಗೈತಿ. ಪಾಸ್ ಪರ್ಸೆಂಟೇಜ್ ತಗೋಬೇಕು, ಹಂಡ್ರೆಡ್ ಮೈನಸ್ ಹದಿನೈದು ಮಾಡ್ಬೇಕು ಅಂದ್ರೆ ಏಯ್ಟಿ ಫೈವ್ ಪರ್ಸೆಂಟೇಜ್ ಇದು ಪಾಸ್ ಪರ್ಸೆಂಟೇಜ್ ಆಕತಿ. ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ ಕೇಳ್ಯಾರ. ನಾವು ಇಲ್ಲಿ ಫಾರ್ಮುಲ ಹಾಕೊಂತೀವಿ. N of A union B is equal to N of A plus N of B minus N of A intersection B. ಅಂದ್ರೆ ಎನ್ ಆಫ್ ಎ ಅಂದ್ರೆ ಇದು ಹಿಸ್ಟ್ರಿ, ಇದು ಐವತ್ತೈದು ಪರ್ಸೆಂಟ್ ಐತಿ. ಎನ್ ಆಫ್ ಬಿ ಅಂದ್ರೆ ಇದು ಇಂಗ್ಲೀಷ್ ಎಂಬತ್ತು ಪರ್ಸೆಂಟೇಜ್ ಐತಿ. N of A intersection B ಅಂದ್ರೆ ಎರಡು ಸಬ್ಜೆಕ್ಟ್ನಾಗ ಪಾಸ್ ಆದವ್ರು. ಇದು ನೋಡಿ, ಇದು ನೂರ ಮೂವತ್ತೈದು ಮೈನಸ್ ಎಂಬತ್ತೈದು ಫಿಫ್ಟಿ ಪರ್ಸೆಂಟೇಜ್ ಆಕತಿ. N of A union B ಇದು ಎಷ್ಟು ಕೊಟ್ಟರೆ? ಫಿಫ್ಟಿ ಪರ್ಸೆಂಟೇಜ್ ಎರಡು ನೂರು ಕೊಟ್ಟಾರ. ಅಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕೇಳ್ಯಾರ. ಇನ್ನು ಮಲ್ಟಿಪ್ಲೈ ಟೂ ಮಾಡಿದ್ರೆ ಹಂಡ್ರೆಡ್ ಆಕೈತಿ. ಇದು multiply four hundred. Total number of student ಎಕ್ಸಾಮಿಗೆ attend ಆಗಿದ್ದು ಫೋರ್ ಹಂಡ್ರೆಡ್. ಹಂಗಾಗಿ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.